ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಪ್ರಾಬಬ್ಲಿ ಇದು ನನ್ನ ಕೊನೆಯ ದಿನ ಆಗಿರ್ಬೋದು ಈ PG ರೂಮಲ್ಲಿ, ಯಾಕಂದರೆ ನಾಳೆ ಮಾರ್ನಿಂಗ್ ಶಿಫ್ಟ್ ಮಾಡಿಬಿಡೋಣ ಅಂತಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. This is my room, probably last time ಅಂತ ಅದಕ್ಕೆ ತೋರಿಸ್ತಾ ಇದ್ದಾನೆ. ಸೊ ಇವಾಗ ಬನ್ನಿ, ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆದಮೇಲೆ 10 ಗಂಟೆಗೆ ಹೋಗಬೇಕು. ಸೊ ಗೊತ್ತಲ್ಲ ಒಂದು 10 ಗಂಟೆಗೆ ಹೋಗಿ 2 ಗಂಟೆಗೆ ಬರ್ತೀನಿ. ಇವತ್ತೇನು ಮಾಡೋದು ನನಗೂ ಗೊತ್ತಿಲ್ಲ. ಏನಾದರೂ ಒಂದು ಒಳ್ಳೇದು ಮಾಡಬೇಕು. ಸುಮ್ಮನೆ ನೀನು ಏನಂತ ನೋಡ್ತೀರೋ, ಬಟ್ ನನಗಷ್ಟೇ ಇದು ಈ ವ್ಲಾಗ್ಸ್ ಎಲ್ಲ, ನೀವೆಲ್ಲ ನೋಡೋವಂಥ ವ್ಲಾಗ್ ಅಲ್ಲ ಇದು. ಜಸ್ಟ್ ಫಾರ್ my satisfaction ಅಷ್ಟೇ. ಒಂದು ಒಳ್ಳೆ ಕಂಟೆಂಟ್ ಯಾವತ್ತು ವೀಡಿಯೋದಲ್ಲೂ ಇಲ್ಲ, ನನಗೆ ಚೆನ್ನಾಗಿ ಗೊತ್ತೈತೆ. ಲಾಸ್ಟ್ ಅದೇನು ಸ್ಪೀಕಿಂಗ್ ವಿತ್ ರ್ಯಾಂಡಮ್ ಪೀಪಲ್ಸ್ ಮಾಡಿದ್ನಲ್ಲ, ಅದು ಸ್ವಲ್ಪ ಪರವಾಗಿಲ್ಲ. ಬಿಟ್ಟರೆ ಯಾವುದ್ರಲ್ಲೂ ಕಂಟೆಂಟ್ ಇಲ್ಲ. ನೋಡೋಣ ಹೆಂಗಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಬನ್ನಿ ಇವತ್ತು. ಸೊ ಫೈನಲಿ ಇವಾಗ ಎಷ್ಟು ನನಗೆ ಮಾರ್ನಿಂಗ್ ಏನು ಹೇಳಿದ್ನು ನನಗೂ ಗೊತ್ತಿಲ್ಲ. ಇವಾಗ ಮಧ್ಯಾಹ್ನ ಆಗಿದೆ, ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಗೊತ್ತಲ್ಲ ನಮ್ಮದು ಇವಾಗ ನಿದ್ರೆನೋ ಇಲ್ಲ ಫೋನ್ ನೋಡ್ಕೊಂಡು ಹಂಗೆ ಟೈಮ್ ಕಳೀತೀನಿ. ಇನ್ನೇನು ನೋಡೋಣ, ನಿಮಗೆ ಇವತ್ತು ಟ್ವಿಸ್ಟ್ ಗ್ವಿಸ್ಟ್ ಏನಾದರೂ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಷ್ಟೊತ್ತು ನೋಡಿ ಏನು ಮಾಡಿದೆ ಅಂದರೆ ಫುಲ್ ಬೆಡ್ ಬಗ್ಸು. ಸೊ ಬೆಳಿಗ್ಗೆ ಬೆಲ್ಟ್ ಹಾಕೋಕ್ಕೆ ಹೋದಾಗ ನನಗೆ ಗೊತ್ತಾಗಿದ್ದು ಬೆಲ್ಟ್ದು ಈ ಪ್ಲೇಸ್ ಇತ್ತು, ಇದ್ರಲ್ಲಿ ಫುಲ್ ಇತ್ತು, ಒಂದು 10 ಅಂತಿತ್ತು. ಅದ್ರ ಮರಿಗಳಂತೂ ಲೆಕ್ಕ ಬೇಡ ಬಿಡಿ, ಅಷ್ಟಿತ್ತು. ಹೆಂಗೆ ಬಂದು ನನಗೂ ಗೊತ್ತಿಲ್ಲ, ಇಷ್ಟು ದಿನ ಆ ಬೆಲ್ಟ್ನೇ ಹಾಕ್ಕೊಂಡು ಹೋಗ್ತಿದ್ದೆ. ಶೊಪ್ಪು ಏನೋ ಅನಿಸ್ತಾ ಇದೆ ಇವತ್ತಂತೂ. ಸ್ಪ್ರೇ ಹೊಡೆದು ಸ್ವಲ್ಪ ಹೊತ್ತಾದ್ಮೇಲೆ ಸತ್ತಿರೋದು. ಸ್ಪ್ರೇ ಎಲ್ಲ ಅವ್ರಿಗೆ ಅಷ್ಟೇನು ಇದಿಲ್ಲ ಅನ್ಕೋತೀನಿ. ಯಪ್ಪ, ಇವುಗಳೇ ನನ್ನ ರಕ್ತ ಕುಡಿತಾ ಇರೋದು ಹಿಂಗೆ. ಸೊ ಬನ್ನಿ, ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ ಇವತ್ತು. ಏನು ಹೇಳಿ ಸ್ಕ್ರಿಪ್ಟ್ ಹೇಳಿದೆ ನೋಡಿ, ಫ್ಯಾನಲ್ಲಿ ಕೊಳೆ ಕಾಣಿಸ್ತಾ ಇದೆಯಾ? ಫುಲ್ ಧೂಳು ಹಿಡ್ಕೊಬಿಟ್ಟಿದೆ. ಸೊ ಬನ್ನಿ, ಮತ್ತೆ ಸಿಗ್ತೀನಿ ನಿಮಗೆ. ಸೊ ಫೈನಲಿ 6 ಗಂಟೆ ಆಗಿಬಿಟ್ಟಿದೆ. ಅಯ್ಯೋ ಏನು. ಸೊ ಬನ್ನಿ, 6 ಗಂಟೆ ಇವಾಗ ಡೈರೆಕ್ಟು ಆಫೀಸ್ಗೆ ಹೋಗೋಣ. ನೋಡಿ ಹೆಂಗೆ ಮಾಡಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಒಣಗಾಕಿದ್ದೀನಿ ಮೇಲೆ. ಸೊ ತಿಗಣೆ ಎಂಥ ಕಾಟ ಗುರು, ತಿಗಣೆ ಅಂತಾರಲ್ಲ ಕನ್ನಡದಲ್ಲಿ, ಬೆಡ್ ಬಗ್ಸ್ ಫುಲ್ ತುಂಬ್ಕೊಬಿಟ್ಟಿದೆ. ಇವತ್ತು ಟ್ವಿಸ್ಟ್ ಅಂತ ಏನೋ ಹೇಳಿದ್ದೀನಿ. ಸೊ ಇವತ್ತಿಲ್ಲ ಅನ್ಕೋತೀನಿ, ನಾಳೆ ನಿಮ್ಗೆ ಗೊತ್ತಾಗುತ್ತೆ ಬಿಡಿ. ಸೊ ಈಗ ಬನ್ನಿ ಡೈರೆಕ್ಟ್ ಹೋಗೋಣ, ಟೈಮ್ ಆಗ್ಬಿಟ್ಟಿದೆ. ಒಬ್ಬರು ನಾನು ಇವತ್ತು ಫುಟ್ಬಾಲ್ ಬೇರೆ ಆಡೋಕೆ ಕರೆದ್ರು ಗುರು. ಸೊ ಡೈಲಿ ಅಲ್ಲಿ ಹೋಗ್ತಿದ್ನಲ್ಲ, ಆವಾಗ ಕರಿತಾಯಿದ್ರು. ಸೊ ಇವತ್ತು ಕರೆದಿದ್ದಾರೆ. ಇವತ್ತು ನೋಡಿದ್ರೆ ನನಗೆ ರಜೆ ಇಲ್ಲ, ತುಂಬ ಬೇಜಾರಾಯಿತು. ಏನು ಮಾಡೋಣ, ಟೈಮ್ ನೋಡಿ ಇವಾಗ ಈ ಥರ. ನನಗೆ ಇವಾಗ ನಾರ್ಮಲ್ ಶಿಫ್ಟ್ ತೊಗೊಂಡ್ರೆ ಅದೇ ಬೆಸ್ಟ್ ಇರುತ್ತೆ. ಸ್ಪ್ಲಿಟ್ ತೊಗೊಂಡ್ರೆ ನನಗೆ ಇವಾಗ ಈ ಥರ ಆಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಬನ್ನಿ. ಇವಾಗ ಸಂಡೇ ಇದ್ದರೆ ಕರೀರಿ ಅಂದಿದ್ದೆ. ಸೊ ಬನ್ನಿ ಹೋಗೋಣ. ಇವಾಗ ಸಂಡೇ ಅಂತೂ ಅವ್ರು ಕರೀತಾರೆ, ಯಾರು ಗೊತ್ತಿಲ್ಲ. ಊಟ ಸಹಿ ಕೇಳಬೇಕು, ಪ್ಲೇಟ್ ಹೋಗೋದ್ಬಿಟ್ಟಿದ್ದಾರೆ. ಬನ್ನಿ ಹೋಗೋಣ.
ಇಲ್ಲೇ ಇದೆಯಲ್ಲ. Come on, come on, come on, come on. ಬೇಗ ಬರಲಿ. ಸೊ ಡೈರೆಕ್ಟ್ 11 ಬಂದಿರ್ತೀನಿ, ಓಕೆನಾ? ಸೀದಾ ಇವಾಗ 4ಗೆ ಹೋಗಬೇಕು. ಅಲ್ಲಿಂದ ಸೀದಾ ಪುನಃ 1ಗೆ ಬಂದು ಅಲ್ಲಿಂದ 11 ಗಂಟೆಗೆ ನಿಮ್ಮನ್ನ ಮೀಟ್ ಆಗ್ತೇನೆ. ಸೊ ಇವತ್ತಿನ ವ್ಲಾಗಲ್ಲಿ ಏನು ಮಾಡಿದ್ದೀನಿ ನನಗೂ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನು ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.
ಅಪ್ಪ ಎಲ್ಲೂ.